ಕ್ರೈಸ್ತ ಧರ್ಮ ಸೇವೆಯ ಬುನಾದಿಯ ಮೇಲೆ ನಿಂತಿದೆ. ಆರೋಗ್ಯ, ಸಮಾಜ ಸೇವೆ, ಶಿಕ್ಷಣ ಹೀಗೆ ಪ್ರತಿ ಕ್ಷೇತ್ರಗಳಲ್ಲಿ ಸೇವೆ ನೀಡುತ್ತಿರುವ ಹೆಗ್ಗಳಿಕೆ ನಮ್ಮದು. ಅದರಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರೈಸ್ತರ ಸೇವೆಯನ್ನು ಮರೆಯುವಂತಿಲ್ಲ. ಈಗಲೂ ಭಾರತ ಸೇರಿ ಜಗತ್ತಿನ ಮೂಲೆ ಮೂಲೆಯಲ್ಲಿ ಕ್ರೈಸ್ತ ಧರ್ಮೀಯರು ನಡೆಸುವ ಶಾಲೆಗಳಲ್ಲಿ ಉನ್ನತ ದರ್ಜೆಯ ಮತ್ತು ಉನ್ನತ ಗುಣಮಟ್ಟದ ಶಿಕ್ಷಣ ಕೊಡುತ್ತಿರುವುದನ್ನು ಕಾಣಬಹುದು. ಇದು ಕೇವಲ ಇತ್ತೀಚಿನ ದಿನಗಳಲ್ಲಿ ಮಾತ್ರವಲ್ಲ, ಹಲವು ಶತಮಾನಗಳಿಂದ ನಡೆದು ಬಂದ ಪರಂಪರೆ. ಈ ರೀತಿ ಶಿಕ್ಷಣಕ್ಕಾಗಿಯೇ ತಮ್ಮ ಬದುಕನ್ನು ಮೀಸಲಿಟ್ಟ ಹಲವಾರು ಮಹನೀಯರನ್ನು ನಾವು ಕಾಣಬಹುದು. ಅಂಥವರ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ರೋಸ್ ವೆನೆರಿನಿ. ಹಾಗಾದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸಂತ ರೋಸ್ ಹುಟ್ಟಿದ್ದು 1656ನೇ ಇಸ್ವಿಯ ಫೆಬ್ರವರಿ 9ರಂದು. ಇಟಲಿ ದೇಶದ ವಿತೆರ್ಬೋ ಎನ್ನುವುದು ಈಕೆಯ ಜನ್ಮಸ್ಥಳ. ಗುಡ್ ಫ್ರೇ ವೆನೆರಿನಿ ಈಕೆಯ ತಂದೆಯ ಹೆಸರು ಹಾಗೂ ಮರ್ಸಿಯಾ ಎನ್ನುವುದು ಈಕೆಯ ತಾಯಿಯ ಹೆಸರು. ಈಕೆಯದು ಕ್ರೈಸ್ತ ಕುಟುಂಬ. ಹೀಗಾಗಿ ಈಕೆ ಬಾಲ್ಯದಿಂದಲೇ ದೈವಭಕ್ತಿಯನ್ನು ಮೈಗೂಡಿಸಿಕೊಂಡು ಬೆಳೆದಳು. 4 ಜನ ಮಕ್ಕಳಲ್ಲಿ ಈಕೆ ಮೂರನೆಯವಳು. ಈಕೆಯ ತಂದೆ ವೈದ್ಯರಾಗಿದ್ದ ಹಿನ್ನೆಲೆಯಲ್ಲಿ ಉತ್ತಮ ಶಿಕ್ಷಣ ಸಹ ಅವಳಿಗೆ ದೊರಕಿತು. ಈಕೆ ಮದುವೆ ವಯಸ್ಸಿಗೆ ಬಂದಾಗ ಒಳ್ಳೆಯ ಕುಟುಂಬದ ಯುವಕನೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಲಾಯಿತು. ಆದರೆ ದುರಾದೃಷ್ಟ ಎಂಬಂತೆ ಆ ಯುವಕ ಮದುವೆಗೂ ಸ್ವಲ್ಪ ಸಮಯದ ಮುಂಚೆ ತೀರಿಹೋದ. ಹೀಗಾಗಿ ರೋಸ್ ಬಹಳವಾಗಿ ನೊಂದಳು ಮತ್ತು ಮದುವೆ ಆಗುವ ತನ್ನ ಆಸೆಯನ್ನು ಕೈಬಿಟ್ಟು ಕನ್ಯಾಮಠವನ್ನು ಕೂಡಿಕೊಂಡು ಕ್ರೈಸ್ತ ಸನ್ಯಾಸಿನಿಯಾಗಿ ಬದುಕ ದೂಡತೊಡಗಿದಳು. ಆದರೆ ಆಕೆಯ ತಂದೆ ತೀರಿಕೊಂಡರು. ಹೀಗಾಗಿ ಮನೆಯಲ್ಲಿ ವಯಸ್ಸಾದ ತಾಯಿಯ ಆರೈಕೆ ಮಾಡುವವರು ಯಾರೂ ಇರದೇ ಇದ್ದಿದ್ದರಿಂದ ಆಕೆ ಅನಿವಾರ್ಯವಾಗಿ ಕನ್ಯಾಮಠವನ್ನು ತೊರೆದು ಮನೆಯಲ್ಲಿಯೇ ತಾಯಿಯ ಸೇವೆ ಮಾಡುತ್ತಾ ಸನ್ಯಾಸಿನಿಯಂತೆ ಬಾಳಿದಳು.
ಈ ವೇಳೆ ತನ್ನ ಅಕ್ಕಪಕ್ಕದ ಮನೆಯ ಹೆಂಗಸರನ್ನು ಕರೆದು ಅವರೊಂದಿಗೆ ಸೇರಿ ತನ್ನ ಮನೆಯಲ್ಲಿಯೇ ಜಪಸರ ಪ್ರಾರ್ಥನೆ ಧ್ಯಾನಿಸುವ ಪರಿಪಾಠವನ್ನು ಆರಂಭ ಮಾಡಿದಳು. ಆಕೆಗೆ ಆಗ 24 ವರ್ಷ ಪ್ರಾಯ. ಮುಂದೆ ಅವರಿಗೆ ಅಲ್ಲಿಯೇ ವಿದ್ಯಾಭ್ಯಾಸ ಕೊಡಲು ಆರಂಭ ಮಾಡಿದಳು. ಇದರಲ್ಲಿ ಧಾರ್ಮಿಕ ಶಿಕ್ಷಣ ಸಹ ಸೇರಿತ್ತು. ಸಂತ ರೋಸ್ರ ಸಾವಿನ ನಂತರ ಇದು ಒಂದು ಧಾರ್ಮಿಕ ಸಹೋದರಿಯರ ಸಭೆಯಾಗಿ ರೂಪಾಂತರ ಹೊಂದಿತು. ಪ್ರಸ್ತುತ ಈ ಸಭೆಯ ಸಹೋದರಿಯರನ್ನು ವೆನೆರಿನಿ ಸಿಸ್ಟರ್ಸ್ ಎಂದು ಕರೆಯಲಾಗುತ್ತದೆ. ಹಾಗೂ ಈ ಸಭೆಯ ಸದಸ್ಯರು ಭಾರತದ ಉತ್ತರ ಪ್ರದೇಶ, ಒರಿಸ್ಸಾ, ಕೇರಳ, ಅಸ್ಸಾಂ, ಆಂಧ್ರ ಪ್ರದೇಶ ಸೇರಿ ಅಮೆರಿಕ, ಇಟಲಿ ಹೀಗೆ ಹಲವು ದೇಶಗಳಲ್ಲಿ ಸೇವೆ ನೀಡುತ್ತಿದ್ದಾರೆ. ಈ ವೇಳೆ ರೋಸ್ ಅವರನ್ನು ಭೇಟಿ ಮಾಡಿದ ಆಕೆಯ ಆಧ್ಯಾತ್ಮಿಕ ನಿರ್ದೇಶಕ ಇಗ್ನೇಷಿಯಸ್ ಮಾರ್ಟಿನೆಲ್ಲಿ ಆಕೆಯ ಬದುಕಿನ ಗುರಿ ಏನು ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿಸಿದರು. ಅದರಂತೆ ಆಕೆಗೆ ಶಿಕ್ಷಣ ರಂಗದಲ್ಲಿ ಮುನ್ನಡೆಯಲು ಅವರು ಪ್ರೇರಣೆ ನೀಡಿದರು. ದೇವರ ಚಿತ್ತಕ್ಕೆ ತಲೆಬಾಗಿದ ರೋಸ್ 1665ರಲ್ಲಿ ತನ್ನ ಇಬ್ಬರು ಸಂಗಡಿಗರ ಜೊತೆ ಸೇರಿ ಸಣ್ಣ ಹೆಣ್ಣು ಮಕ್ಕಳಿಗಾಗಿ ಶಾಲೆ ತೆರೆದಳು. ಇದು ಇಟಲಿ ದೇಶದಲ್ಲಿಯೇ ಹೆಣ್ಣು ಮಕ್ಕಳಿಗಾಗಿ ತೆರೆಯಲ್ಪಟ್ಟ ಮೊದಲ ಶಾಲೆ ಎಂಬ ಖ್ಯಾತಿಗೆ ಪಾತ್ರವಾಯಿತು. ಕಾಲ ಕಳೆದಂತೆ ಶಾಲೆಗೆ ಸೇರುವ ವಿದ್ಯಾರ್ಥಿನಿಯರ ಸಂಖ್ಯೆ ಏರುತ್ತಾ ಸಾಗಿತು. ಅದಕ್ಕೆ ತಕ್ಕಂತೆ ಶಾಲೆ ಹಾಗೂ ಶಿಕ್ಷಕಿಯರ ಸಂಖ್ಯೆ ಸಹ ಇನ್ನಷ್ಟು ದೊಡ್ಡದಾಯಿತು. ಇದನ್ನೆಲ್ಲ ಕಂಡ ಅಲ್ಲಿನ ಕಾರ್ಡಿನಲ್ ರೋಸ್ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಈಕೆಯ ಕೈಗೆ ತಮ್ಮ ಧರ್ಮಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದ ಶಿಕ್ಷಕರ ತರಬೇತಿ ಹಾಗೂ ಶಾಲೆಗಳ ಮೇಲ್ವಿಚಾರಣೆ ಮಾಡುವ ಜವಾಬ್ದಾರಿ ವಹಿಸಿದರು. ಈ ವೇಳೆ ಸಂತ ಲೂಸಿ ಫಿಲಿಪಿನ್ ಯವರ ನೆರವಿನ ಹಸ್ತವೂ ಅವರಿಗೆ ಲಭಿಸಿತು. ಈಕೆಯ ಮೇಲ್ವಿಚಾರಣೆಯಲ್ಲಿ ಇಟಲಿ ದೇಶದ ಮೂಲೆ ಮೂಲೆಗಳಲ್ಲಿ ಶಾಲೆಗಳು ತಲೆ ಎತ್ತಿದವು. ಅದರಂತೆ ಆಕೆ ಸಾಯುವ ಹೊತ್ತಿಗೆ ಅವಳ ಅಧೀನದಲ್ಲಿ 40 ಶಾಲೆಗಳ ಜವಾಬ್ದಾರಿ ಇತ್ತು. ಈ ಶಾಲೆಗಳಲ್ಲಿ ಬರೀ ಪಾಠ ಹೇಳಿಕೊಡುವುದರ ಬದಲಾಗಿ ಅದರ ಜೊತೆಗೆ ಉತ್ತಮ ಮೌಲ್ಯವನ್ನು ಹಾಗೂ ಕ್ರೈಸ್ತ ಧರ್ಮದ ಬಗ್ಗೆ ಸಹ ಕಲಿಸಲಾಗುತ್ತಿತ್ತು. ಈಕೆಯ ಸೂಚನೆ ಮೇರೆಗೆ ಶಾಲೆಗಳ ಸಂಖ್ಯೆ ಏರುತ್ತಿದ್ದಂತೆ ಈಕೆಯ ಶತ್ರುಗಳು ಸಹ ಹುಟ್ಟಿಕೊಂಡರು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬಾರದು ಎಂಬುದು ಆಕೆಯ ವಿರೋಧಿಗಳ ಪ್ರತಿಪಾದನೆಯಾಗಿತ್ತು.
ಅವರೆಲ್ಲ ಸೇರಿ ಶಾಲೆಗಳನ್ನು ಸುಡುವ ಹಾಗೂ ಶಿಕ್ಷಕಿಯರ ಮೇಲೆ ಹಲ್ಲೆ ಮಾಡುವಂತಹ ಹೀನವಾದ ಕೆಲಸ ಮಾಡಿದರು. ಆ ವಿರೋಧಿಗಳ ಹಿಂಸೆ ಯಾವ ಮಟ್ಟಿಗೆ ಇತ್ತು ಎಂದರೆ ಶಿಕ್ಷಕಿಯರನ್ನು ಕಟ್ಟಿಹಾಕಿ ಅವರ ಮೇಲೆ ಬಾಣಗಳನ್ನು ಬಿಟ್ಟರು. ಇದನ್ನೆಲ್ಲ ಕಂಡ ರೋಸ್ ಬಹಳವಾಗಿ ನೊಂದಳು. ಹಾಗಿದ್ದರೂ ಸಹ ಆಕೆ ತನ್ನ ಶಾಲೆಗಳನ್ನು ಮುಚ್ಚದೆ ಮಕ್ಕಳಿಗೆ ಪಾಠ ಹೇಳುವುದನ್ನು ಮುಂದುವರಿಸಿದಳು. ಹೀಗೆ ಮಹಿಳೆಯರ ಶಿಕ್ಷಣಕ್ಕಾಗಿ ತನ್ನ ಬದುಕನ್ನೇ ಸವೆಸಿದ ಸಂತ ರೋಸ್ ವೆನೆರಿನಿ ಅಂತಿಮವಾಗಿ 1728ರ ಮೇ 7ರಂದು ತಮ್ಮ 72ನೇ ವಯಸ್ಸಿಗೆ ಇಟಲಿಯ ರೋಮ್ ನಗರದಲ್ಲಿ ವಯೋಸಹಜ ಕಾರಣದಿಂದ ದೈವಾಧೀನರಾದರು. ಇವರನ್ನು ಜಗದ್ಗುರು 16ನೇ ಬೆನೆಡಿಕ್ಟರು 2006ರ ಅಕ್ಟೋಬರ್ 15ರಂದು ಸಾರಿದರು. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಮೇ 7ರಂದು ಆಚರಣೆ ಮಾಡುತ್ತದೆ. ಎಲ್ಲ ಶಿಕ್ಷಕರನ್ನು ಸದಾ ಗೌರವದಿಂದ ಕಾಣಲು ಬೇಕಾದ ಒಳ್ಳೆಯ ಮನಸ್ಸನ್ನು ನಮಗೆ ನೀಡುವಂತೆ ಸಂತ ರೋಸ್ ವೆನೆರಿನಿ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್. ಸಂತ ಲೂಸಿ ಫಿಲಿಪಿನಿಯವರ ಜೀವನ ಚರಿತ್ರೆಯ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಪ್ರತಿಯೊಬ್ಬರೂ ಇದನ್ನು ವೀಕ್ಷಿಸಿ.